Hi students, welcome to Anu Educational Channel. ಏಳನೇ ತರಗತಿ ಗಣಿತ ಭಾಗ ಒಂದು, ಅಧ್ಯಾಯ ಒಂದು, ಪೂರ್ಣಾಂಕಗಳು. ಈ ವಿಡಿಯೋದಲ್ಲಿ ನಾವು ಒಂದರಿಂದ ಮೂರನೇ ಲೆಕ್ಕದವರೆಗಿನ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ. ಪ್ರಶ್ನೆ ನಂಬರ್ ಒಂದು, ಮುಂದಿನವುಗಳ ಮೌಲ್ಯವನ್ನು ಕಂಡುಹಿಡಿಯಿರಿ. ಇಲ್ಲಿ ಭಾಗಾಕಾರದ ಲೆಕ್ಕಗಳನ್ನು ಕೊಡಲಾಗಿದೆ. ಮೊದಲನೆಯ ಪ್ರಶ್ನೆ ಮೈನಸ್ ಮೂವತ್ತು ಡಿವೈಡೆಡ್ ಬೈ ಹತ್ತು. ಇಲ್ಲಿ ನಾವು ಈಗ ಮೂವತ್ತಕ್ಕೆ ಹತ್ತರಿಂದ ಭಾಗಿಸಬೇಕು. ಮೈನಸ್ ಮೂವತ್ತು ಡಿವೈಡೆಡ್ ಬೈ ಹತ್ತು ಈ ರೀತಿಯಾಗಿ ನಾವು ಬರೆದುಕೊಂಡಿದ್ದೇವೆ. ಹತ್ತು ಒಂದ್ಲೆ ಹತ್ತು, ಹತ್ತು ಮೂರ್ಲೆ ಮೂವತ್ತು. ಇಲ್ಲಿ ಮೂರು ಉಳಿಯಿತು, ಮೈನಸ್ ಚಿಹ್ನೆ ಉಳಿದಿದೆ. ಇಲ್ಲಿ ನೀವು ಭಾಗಾಕಾರದ ಚಿಹ್ನೆಗಳ ಸೂತ್ರವನ್ನು ಮೊದಲು ನೋಡಿಕೊಳ್ಳಿ. ಇವು ಭಾಗಾಕಾರದ ಚಿಹ್ನೆಯ ಸೂತ್ರಗಳು. ಇಲ್ಲಿ plus divided by plus equals to plus ಆಗುತ್ತದೆ. ಅಂದರೆ ಇಲ್ಲಿ ಎರಡು ಧನ ಸಂಖ್ಯೆಗಳು ಇದ್ದಾಗ ಧನ ಸಂಖ್ಯೆ, ಎರಡು ಋಣ ಸಂಖ್ಯೆಗಳು ಇದ್ದಾಗ ಋಣ ಸಂಖ್ಯೆ, ಒಂದು ಋಣ ಸಂಖ್ಯೆ ಒಂದು ಧನ ಸಂಖ್ಯೆ ಅಥವಾ ಒಂದು ಧನ ಸಂಖ್ಯೆ ಇನ್ನೊಂದು ಋಣ ಸಂಖ್ಯೆ ಇದ್ದಾಗ ನಾವು ಮೈನಸ್ ಚಿಹ್ನೆಯನ್ನ ಅಥವಾ ಋಣ ಚಿಹ್ನೆಗಳನ್ನ ಪಡೆಯಬಹುದಾಗಿದೆ. ಇಲ್ಲಿ ಒಂದು ಮೈನಸ್ ಚಿಹ್ನೆ ಇದೆ, ಒಂದು ಪ್ಲಸ್ ಚಿಹ್ನೆ ಇದೆ. ಆದ್ದರಿಂದ ನಮಗೆ ಉತ್ತರ ಮೈನಸ್ ರೀತಿಯಲ್ಲಿ ದೊರೆಯುತ್ತಿದೆ. ಉತ್ತರ ಮೈನಸ್ ಮೂರು. ಪ್ರಶ್ನೆ ಬಿ, ಐವತ್ತು ಭಾಗಿಸು ಮೈನಸ್ ಐದು. ಐವತ್ತು ಭಾಗಿಸು ಮೈನಸ್ ಐದು ನಾವು ಈ ರೀತಿಯಾಗಿ ಬರೆದುಕೊಂಡಿದ್ದೇವೆ. ಇಲ್ಲಿ ಐದು ಒಂದ್ಲೆ ಐದು, ಐದು ಹತ್ಲೆ ಐವತ್ತು. ಇಲ್ಲಿ ಈಗ ಮೈನಸ್ ಚಿಹ್ನೆ ಇದೆ, ಪ್ಲಸ್ ಮತ್ತು ಮೈನಸ್ ಮೈನಸ್ ಆಗುತ್ತದೆ. ಆದ್ದರಿಂದ ನಾವು ಇಲ್ಲಿ ಮೈನಸ್ ಅನ್ನ ಬರೆದಿದ್ದೇವೆ, ಮೈನಸ್ ಹತ್ತು. ಇಲ್ಲೂ ಕೂಡ ನೀವು ನೋಡಬಹುದು, ಪ್ಲಸ್ ಭಾಗಿಸು ಮೈನಸ್, ಪ್ಲಸ್ ಭಾಗಿಸು ಮೈನಸ್ ಮಾಡಿದಾಗ ನಮಗೆ ಮೈನಸ್ ಬರುತ್ತಿದೆ. ಸಿ ಪ್ರಶ್ನೆ ಮೈನಸ್ ಮೂವತ್ತಾರು ಡಿವೈಡೆಡ್ ಬೈ ಮೈನಸ್ ಒಂಬತ್ತು ಈ ರೀತಿಯಾಗಿ ಬರೆದುಕೊಳ್ಳೋಣ. ಮೈನಸ್ ಮೂವತ್ತಾರು ಡಿವೈಡೆಡ್ ಬೈ ಮೈನಸ್ ಒಂಬತ್ತು. ಇಲ್ಲಿ ಒಂಬತ್ತು ಒಂದ್ಲೆ ಒಂಬತ್ತು, ಒಂಬತ್ತು ನಾಲ್ಕಲೆ ಮೂವತ್ತಾರು. ಇಲ್ಲಿ ಎರಡು ಮೈನಸ್ ಚಿಹ್ನೆಗಳಿದ್ದಾವೆ. ಮೈನಸ್ ಡಿವೈಡೆಡ್ ಬೈ ಮೈನಸ್, ಇಲ್ಲಿ ನೋಡಬಹುದು ಮೈನಸ್ ಡಿವೈಡೆಡ್ ಬೈ ಮೈನಸ್ ನಮಗೆ ಪ್ಲಸ್ ಆಗಿ ಸಿಗುತ್ತದೆ. ಆದ್ದರಿಂದ ಇಲ್ಲಿ ನಾವು ಪ್ಲಸ್ ಚಿಹ್ನೆಯನ್ನ ಇಟ್ಟಿಲ್ಲ, ನಾಲ್ಕನ್ನ ಮಾತ್ರ ಇಟ್ಟರೆ ಸಾಕು. ಉತ್ತರ ನಾಲ್ಕು ಬಂದಿದೆ. ಡಿ ಪ್ರಶ್ನೆ ಮೈನಸ್ ನಲವತ್ತೊಂಬತ್ತು ಡಿವೈಡೆಡ್ ಬೈ ನಲವತ್ತೊಂಬತ್ತು. ಈಗ ನಾವು ಈ ರೀತಿಯಾಗಿ ಬರೆದುಕೊಂಡಿದ್ದೇವೆ. ನಲವತ್ತೊಂಬತ್ತು ಒಂದ್ಲೆ ನಲವತ್ತೊಂಬತ್ತು, ಇಲ್ಲೂ ಕೂಡ ನಲವತ್ತೊಂಬತ್ತು ಒಂದ್ಲೆ ನಲವತ್ತೊಂಬತ್ತು ಇದೆ. ಇಲ್ಲಿ ಮೈನಸ್ ಮತ್ತು ಪ್ಲಸ್ ಇದೆ, ಆದ್ದರಿಂದ ನಾವು ಮೈನಸ್ ಚಿಹ್ನೆಯನ್ನ ಇಡಬೇಕು. ಇಲ್ಲಿ ಬಂದಿರುವ ಉತ್ತರ ಒಂದು ಭಾಗಿಸು ಒಂದು ಎಂದರೂ ಕೂಡ ಒಂದೇ ಬರುತ್ತದೆ. ಆದ್ದರಿಂದ ಉತ್ತರ ಒಂದು. ಈ ಪ್ರಶ್ನೆ ಹದಿಮೂರು ಭಾಗಿಸು ಮೈನಸ್ ಎರಡು ಪ್ಲಸ್ ಒಂದು. ಇಲ್ಲಿ ಈಗ ನಾವು ಲೆಕ್ಕ ಮಾಡುವಾಗ ಮೊದಲು ಬ್ರ್ಯಾಕೆಟ್ನಲ್ಲಿರುವ ಸಂಖ್ಯೆಗಳನ್ನು ಬಿಡಿಸಿಕೊಳ್ಳಬೇಕು. ಹದಿಮೂರನ್ನ ಹಾಗೆ ಬರೆಯೋಣ, ಡಿವೈಡೆಡ್ ಬೈ ಇಲ್ಲಿ ಈಗ ಮೈನಸ್ ಮತ್ತು ಪ್ಲಸ್ ಇದೆ. ನಾವು ಹಿಂದಿನ ಲೆಕ್ಕದಲ್ಲಿ ನೋಡಿದ್ದೇವೆ, ಮೈನಸ್ ಮತ್ತು ಪ್ಲಸ್ ಇರುವಾಗ ದೊಡ್ಡ ಸಂಖ್ಯೆಯಲ್ಲಿ ಸಣ್ಣ ಸಂಖ್ಯೆಯನ್ನು ಕಳೆದು ದೊಡ್ಡ ಸಂಖ್ಯೆಯ ಚಿಹ್ನೆಯನ್ನು ಇಡಬೇಕು. ಇಲ್ಲಿ ದೊಡ್ಡ ಸಂಖ್ಯೆ ಎರಡು, ಎರಡರಲ್ಲಿ ಒಂದನ್ನು ಕಳೆದಾಗ ಒಂದು ಉಳಿದಿದೆ.
ದೊಡ್ಡ ಸಂಖ್ಯೆಯ ಚಿಹ್ನೆ ಮೈನಸ್, ಆದ್ದರಿಂದ ನಾವು ಮೈನಸ್ ಅನ್ನ ಹಾಗೆ ಇಟ್ಟಿದ್ದೇವೆ. ಹದಿಮೂರು ಡಿವೈಡೆಡ್ ಬೈ ಮೈನಸ್ ಒಂದು ಬಂತು. ಈಗ ನಾವು ಈ ರೀತಿಯಾಗಿ ಬರೆದುಕೊಳ್ಳೋಣ. ಹದಿಮೂರು ಡಿವೈಡೆಡ್ ಬೈ ಮೈನಸ್ ಒಂದು. ಇಲ್ಲಿ ಒಂದು ಒಂದ್ಲೆ ಒಂದು ಹದಿಮೂರ್ಲೆ ಹದಿಮೂರು. ಇಲ್ಲಿ ಪ್ಲಸ್ ಮತ್ತು ಮೈನಸ್ ಆಯಿತು. ಪ್ಲಸ್ ಮತ್ತು ಮೈನಸ್ ಇದ್ದಾಗ ನಮಗೆ ಚಿಹ್ನೆ ಮೈನಸ್ ಆಗಿ ದೊರೆಯುತ್ತದೆ. ಇಲ್ಲಿ ಹದಿಮೂರು ಮಾತ್ರ ಉಳಿಯಿತು, ಆದ್ದರಿಂದ ಉತ್ತರ ಮೈನಸ್ ಹದಿಮೂರು. ಎಫ್ ಪ್ರಶ್ನೆ ಸೊನ್ನೆ ಡಿವೈಡೆಡ್ ಬೈ ಮೈನಸ್ ಹನ್ನೆರಡು. ಇಲ್ಲಿ ನಾವು ಭಾಗಾಕಾರದ ನಿಯಮವನ್ನು ಅನುಸರಿಸಬೇಕು. ಯಾವುದೇ ಸಂಖ್ಯೆಯನ್ನು ನಾವು ಸೊನ್ನೆಯಿಂದ ಭಾಗಿಸಿದಾಗ ಉತ್ತರವು ಸೊನ್ನೆಯಾಗಿ ದೊರೆಯುತ್ತದೆ. ಆದ್ದರಿಂದ ಇಲ್ಲಿ ಉತ್ತರ ಅಥವಾ ಭಾಗಲಬ್ಧ ಸೊನ್ನೆ. ಜಿ ಪ್ರಶ್ನೆ ಮೈನಸ್ ಮೂವತ್ತೊಂದು ಡಿವೈಡೆಡ್ ಬೈ ಬ್ರ್ಯಾಕೆಟ್ ಮೈನಸ್ ಮೂವತ್ತು ಪ್ಲಸ್ ಮೈನಸ್ ಒಂದು ಬ್ರ್ಯಾಕೆಟ್ ಕ್ಲೋಸ್ ಮಾಡಲಾಗಿದೆ. ಈಗ ನಾವು ಮೈನಸ್ ಮೂವತ್ತೊಂದನ್ನು ಹಾಗೆ ಬರೆಯೋಣ. ಮೊದಲನೆಯದಾಗಿ ನಾವು ಇಲ್ಲಿ ಬ್ರ್ಯಾಕೆಟ್ನಲ್ಲಿರುವ ಸಂಖ್ಯೆಯನ್ನು ಬಿಡಿಸಿಕೊಳ್ಳಬೇಕು. ಈಗ ಮೈನಸ್ ಮೂವತ್ತನ್ನು ಹಾಗೆ ಬರೆದಿದ್ದೇವೆ. ಇಲ್ಲಿ ಪ್ಲಸ್ ಮತ್ತು ಮೈನಸ್ ಇದೆ. ಪ್ಲಸ್ ಗುಣಿಸು ಮೈನಸ್ ಮೈನಸ್ ಆಗುತ್ತದೆ. ನಾವು ಗುಣಾಕಾರದ ಚಿಹ್ನೆಗಳ ನಿಯಮವನ್ನು ಹಿಂದಿನ ವಿಡಿಯೋದಲ್ಲಿ ನೋಡಿದ್ದೇವೆ. ಪ್ಲಸ್ ಗುಣಿಸು ಮೈನಸ್ ಮೈನಸ್ ಆಗುತ್ತದೆ. ಒಂದನ್ನು ಹಾಗೆ ಬರೆಯೋಣ. ಮೈನಸ್ ಮೂವತ್ತು ಮೈನಸ್ ಒಂದು ಎಂದರೆ ಇಲ್ಲಿ ಚಿಹ್ನೆಗಳು ಒಂದೇ ಆಗಿವೆ. ಆದ್ದರಿಂದ ನಾವು ಈ ಎರಡು ಸಂಖ್ಯೆಗಳನ್ನು ಕೂಡಿಸಿ ಇದೇ ಚಿಹ್ನೆಯನ್ನು ಇಡಬೇಕು. ಮೂವತ್ತು ಪ್ಲಸ್ ಒಂದು ಮೂವತ್ತೊಂದು, ಮೈನಸ್ ಚಿಹ್ನೆ ಇದೆ, ಮೈನಸ್ ಅನ್ನು ಹಾಗೆ ಇಟ್ಟಿದ್ದೇವೆ. ಈ ಮೈನಸ್ ಮೂವತ್ತೊಂದನ್ನು ಕೆಳಗೆ ಹಾಗೆ ಬರೆದಿದ್ದೇವೆ. ಈಗ ಮೈನಸ್ ಮೂವತ್ತೊಂದು ಡಿವೈಡೆಡ್ ಬೈ ಮೈನಸ್ ಮೂವತ್ತೊಂದನ್ನು ಈ ರೀತಿಯಾಗಿ ಬರೆದುಕೊಳ್ಳೋಣ. ಇಲ್ಲಿ ಮೂವತ್ತೊಂದು ಒಂದ್ಲೆ ಮೂವತ್ತೊಂದು, ಮೂವತ್ತೊಂದು ಒಂದ್ಲೆ ಮೂವತ್ತೊಂದು. ಇಲ್ಲಿ ಒಂದು ಡಿವೈಡೆಡ್ ಬೈ ಒಂದು ಒಂದು ಬಂದಿದೆ. ಮೈನಸ್ ಭಾಗಿಸು ಮೈನಸ್ ಪ್ಲಸ್ ಆಗುತ್ತದೆ. ಆದ್ದರಿಂದ ನಾವು ಇಲ್ಲಿ ಚಿಹ್ನೆಯನ್ನ ಕೊಟ್ಟಿಲ್ಲ. ಪ್ಲಸ್ ಒಂದು ಉತ್ತರ. ಎಚ್ ಪ್ರಶ್ನೆ ಬ್ರ್ಯಾಕೆಟ್ನಲ್ಲಿ ಮೈನಸ್ ಮೂವತ್ತಾರು ಡಿವೈಡೆಡ್ ಬೈ ಹನ್ನೆರಡು ಬ್ರ್ಯಾಕೆಟ್ ಕ್ಲೋಸ್ ಡಿವೈಡೆಡ್ ಬೈ ಮೂರು ಎಂದು ಕೊಟ್ಟಿದ್ದಾರೆ. ಈಗ ನಾವು ಮೊದಲನೆಯದಾಗಿ ಬ್ರ್ಯಾಕೆಟ್ನಲ್ಲಿರುವ ಸಂಖ್ಯೆಗಳನ್ನು ಬಿಡಿಸೋಣ. ಮೈನಸ್ ಮೂವತ್ತಾರು ಡಿವೈಡೆಡ್ ಬೈ ಹನ್ನೆರಡು ಈ ರೀತಿಯಾಗಿ ಬರೆದಿದ್ದೇವೆ. ಈಗ ಇಲ್ಲಿ ಹನ್ನೆರಡು ಒಂದ್ಲೆ ಹನ್ನೆರಡು, ಹನ್ನೆರಡು ಮೂರಲೆ ಮೂವತ್ತಾರು, ಮೂರು ಉಳಿಯಿತು. ಇಲ್ಲಿ ಮೈನಸ್ ಮತ್ತು ಪ್ಲಸ್ ಇದೆ, ಮೈನಸ್ ಬರುತ್ತದೆ. ಮೈನಸ್ ಮೂರು ಡಿವೈಡೆಡ್ ಬೈ ಮೂರನ್ನು ನಾವು ಹಾಗೆ ಬರೆದುಕೊಂಡಿದ್ದೇವೆ. ಈಗ ಮೈನಸ್ ಮೂರು ಡಿವೈಡೆಡ್ ಬೈ ಮೂರನ್ನು ಈ ರೀತಿಯಾಗಿ ಬರೆದುಕೊಳ್ಳೋಣ. ಮೂರು ಒಂದ್ಲೆ ಮೂರು, ಮೂರು ಒಂದ್ಲೆ ಮೂರು, ಒಂದು ಡಿವೈಡೆಡ್ ಬೈ ಒಂದು ಎಂದರೆ ಉತ್ತರ ಒಂದು. ಇಲ್ಲಿ ಪ್ಲಸ್ ಮತ್ತು ಮೈನಸ್ ಇದೆ, ಆದ್ದರಿಂದ ನಾವು ಇಲ್ಲಿ ಉತ್ತರದಲ್ಲಿ ಮೈನಸ್ ಚಿಹ್ನೆಯನ್ನು ತೆಗೆದುಕೊಳ್ಳಬೇಕು. ಮೈನಸ್ ಡಿವೈಡೆಡ್ ಬೈ ಪ್ಲಸ್ ಎಂದರೆ ಉತ್ತರದಲ್ಲಿ ನಾವು ಮೈನಸ್ ಅನ್ನು ತೆಗೆದುಕೊಳ್ಳಬೇಕಾಗಿದೆ. ಆದ್ದರಿಂದ ಉತ್ತರ ಮೈನಸ್ ಒಂದು.
ಐ ಪ್ರಶ್ನೆ ಬ್ರ್ಯಾಕೆಟ್ನಲ್ಲಿ ಮೈನಸ್ ಆರು ಪ್ಲಸ್ ಐದು ಬ್ರ್ಯಾಕೆಟ್ ಕ್ಲೋಸ್ ಡಿವೈಡೆಡ್ ಬೈ ಮತ್ತೆ ಇಲ್ಲಿ ಬ್ರ್ಯಾಕೆಟ್ನಲ್ಲಿ ಮೈನಸ್ ಎರಡು ಪ್ಲಸ್ ಒಂದು ಎಂದು ಕೊಟ್ಟಿದ್ದಾರೆ. ಇಲ್ಲಿ ಎರಡು ಬ್ರ್ಯಾಕೆಟ್ಗಳಲ್ಲಿ ನಾವು ಪ್ರಶ್ನೆಗಳನ್ನು ಬಿಡಿಸಬೇಕು. ಮೈನಸ್ ಆರು ಪ್ಲಸ್ ಐದು, ಇಲ್ಲಿ ಮೈನಸ್ ಮತ್ತು ಪ್ಲಸ್ನಲ್ಲಿ ಸಂಖ್ಯೆಗಳನ್ನು ಕೊಡಲಾಗಿದೆ. ಈಗ ದೊಡ್ಡ ಸಂಖ್ಯೆಯಲ್ಲಿ ಸಣ್ಣ ಸಂಖ್ಯೆಯನ್ನು ಕಳೆದು ನಾವು ದೊಡ್ಡ ಸಂಖ್ಯೆಯ ಚಿಹ್ನೆಯನ್ನು ಇಡಬೇಕು. ಆರರಲ್ಲಿ ಐದನ್ನು ಕಳೆದಾಗ ಒಂದು ಬಂದಿದೆ. ದೊಡ್ಡ ಸಂಖ್ಯೆಯ ಚಿಹ್ನೆ ಮೈನಸ್, ಮೈನಸ್ ಅನ್ನ ಹಾಗೆ ಇಟ್ಟಿದ್ದೇವೆ. ಇಲ್ಲೂ ಕೂಡ ಮೈನಸ್ ಎರಡು ಮತ್ತು ಪ್ಲಸ್ ಒಂದು ಇದೆ. ದೊಡ್ಡ ಸಂಖ್ಯೆಯಲ್ಲಿ ಸಣ್ಣ ಸಂಖ್ಯೆಯನ್ನು ಕಳೆದು ದೊಡ್ಡ ಸಂಖ್ಯೆಯ ಚಿಹ್ನೆಯನ್ನ ಇಡಬೇಕು. ಎರಡರಲ್ಲಿ ಒಂದನ್ನು ಕಳೆದಾಗ ಒಂದು, ಮೈನಸ್ ಚಿಹ್ನೆ ಇದೆ, ಮೈನಸ್ ಅನ್ನ ಹಾಗೆ ಇಡೋಣ. ಮೈನಸ್ ಒಂದು ಡಿವೈಡೆಡ್ ಬೈ ಮೈನಸ್ ಒಂದು ಈ ರೀತಿಯಾಗಿ ನಾವು ಬರೆದಿದ್ದೇವೆ. ಒಂದು ಡಿವೈಡೆಡ್ ಬೈ ಒಂದು ಒಂದು, minus divided by minus plus ಆಗುತ್ತದೆ. ಆದ್ದರಿಂದ ನಾವು ಚಿಹ್ನೆಯನ್ನ ಕೊಟ್ಟಿಲ್ಲ. ಪ್ಲಸ್ ಒಂದು ಉತ್ತರವಾಗಿದೆ. ಪ್ರಶ್ನೆ ನಂಬರ್ ಎರಡು, ಮುಂದೆ ನೀಡಿರುವ ಪ್ರತಿ ಎ, ಬಿ ಮತ್ತು ಸಿ ಬೆಲೆಗೆ A divided by B plus C not equals to A divided by B plus A divided by C ಎಂಬುದನ್ನು ಪರಿಶೀಲಿಸಿ. ಇಲ್ಲಿ ಎರಡು ಪ್ರಶ್ನೆಗಳನ್ನು ಕೊಡಲಾಗಿದೆ. ನಾವು ಈ ಸೂತ್ರವನ್ನು ಉಪಯೋಗಿಸಿ ಈ ಬೆಲೆಗಳು ಸರಿಯಾಗಿವೆಯೇ ಇಲ್ಲವೇ ಎಂದು ಈಗ ಕಂಡುಹಿಡಿಯಬೇಕು. ಎ, ಬಿ ಮತ್ತು ಸಿಗಳ ಬೆಲೆಯನ್ನ ಕೊಟ್ಟಿದ್ದಾರೆ. ಇಲ್ಲಿ ಈಗ ನಾವು ಈ ಎ, ಬಿ, ಸಿ ಬೆಲೆಯನ್ನ ಈ ಸೂತ್ರದಲ್ಲಿ ಹಾಕಬೇಕಾಗಿದೆ. ಎ ಈಕ್ವಲ್ಸ್ ಟು ಹನ್ನೆರಡು, ಬಿ ಈಕ್ವಲ್ಸ್ ಟು ಮೈನಸ್ ನಾಲ್ಕು, ಸಿ ಈಕ್ವಲ್ಸ್ ಟು ಎರಡು ಎಂದು ಎ ಲೆಕ್ಕದಲ್ಲಿ ಕೊಟ್ಟಿದ್ದಾರೆ. ಈಗ ನಾವು ಸೂತ್ರವನ್ನು ಬರೆದುಕೊಳ್ಳೋಣ. A divided by B plus C not equals to A divided by plus A divided by C ಎಂದು ಕೊಟ್ಟಿದ್ದಾರೆ. ಅಂದರೆ ಇಲ್ಲಿ ನಾವು ಈ ಭಾಗವು ಈ ಭಾಗಕ್ಕೆ ಸಮನಾಗಿಲ್ಲ ಎಂದು ತೋರಿಸಬೇಕು. ಈಗ ಇಲ್ಲಿ ಎ, ಬಿ, ಸಿಗಳ ಬೆಲೆಯನ್ನ ಹಾಕೋಣ. ಎ ಬೆಲೆ ಹನ್ನೆರಡು, ಹನ್ನೆರಡನ್ನು ಬರೆದಿದ್ದೇವೆ, ಡಿವೈಡೆಡ್ ಬೈ ಬಿ ಬೆಲೆ ಮೈನಸ್ ನಾಲ್ಕು ಇದೆ, ಮೈನಸ್ ನಾಲ್ಕು ಪ್ಲಸ್ ಸಿ ಬೆಲೆ ಎರಡು, not equals to A ಬೆಲೆ ಹನ್ನೆರಡು, ಬಿ ಬೆಲೆ ಮೈನಸ್ ನಾಲ್ಕು ಬ್ರ್ಯಾಕೆಟ್ನಲ್ಲಿ ಬರೆದಿದ್ದೇವೆ, ಪ್ಲಸ್ ಎ ಬೆಲೆ ಹನ್ನೆರಡು, ಸಿ ಬೆಲೆ ಎರಡು. ಇಲ್ಲಿ ನಾವು ಸೂತ್ರದಲ್ಲಿ ಬೆಲೆಗಳನ್ನು ಉಪಯೋಗಿಸಿದ್ದೇವೆ. ಈಗ ಇಲ್ಲಿ ಹನ್ನೆರಡು ಡಿವೈಡೆಡ್ ಬೈ, ಈಗ ಬ್ರ್ಯಾಕೆಟ್ನಲ್ಲಿರುವ ಸಂಖ್ಯೆಯನ್ನು ಬಿಡಿಸೋಣ. ಮೈನಸ್ ನಾಲ್ಕು ಪ್ಲಸ್ ಎರಡು, ದೊಡ್ಡ ಸಂಖ್ಯೆಯಲ್ಲಿ ಸಣ್ಣ ಸಂಖ್ಯೆಯನ್ನು ಕಳೆದು ದೊಡ್ಡ ಸಂಖ್ಯೆ ಚಿಹ್ನೆಯನ್ನು ಇಡಬೇಕು. ನಾಲ್ಕರಲ್ಲಿ ಎರಡನ್ನು ಕಳೆದಾಗ ಎರಡು ಬಂತು. ಚಿಹ್ನೆ ದೊಡ್ಡ ಸಂಖ್ಯೆಯ ಚಿಹ್ನೆ ಮೈನಸ್ ಇದೆ, ಮೈನಸ್ ಅನ್ನ ಹಾಗೆ ಬರೆಯೋಣ. Not equals to ಇಲ್ಲಿ ಈಗ ಹನ್ನೆರಡು ಡಿವೈಡೆಡ್ ಬೈ ಮೈನಸ್ ನಾಲ್ಕನ್ನು ನಾವು ಈ ರೀತಿಯಾಗಿ ಬರೆದುಕೊಂಡಿದ್ದೇವೆ. ಹನ್ನೆರಡು ಡಿವೈಡೆಡ್ ಬೈ ಎರಡನ್ನು ಕೂಡ ಇದೇ ರೀತಿಯಾಗಿ ಬರೆದುಕೊಂಡಿದ್ದೇವೆ. ಈಗ ಹನ್ನೆರಡು ಡಿವೈಡೆಡ್ ಬೈ ಮೈನಸ್ ಎರಡನ್ನು ಮತ್ತೆ ಇಲ್ಲಿರುವ ರೀತಿಯಲ್ಲಿ ಬರೆದುಕೊಳ್ಳೋಣ. Not equals to ಇಲ್ಲಿ ನಾಲ್ಕು ಒಂದ್ಲೆ ನಾಲ್ಕು, ನಾಲ್ಕು ಮೂರ್ಲೆ ಹನ್ನೆರಡು. ಇಲ್ಲಿಗ ಪ್ಲಸ್ ಮತ್ತು ಮೈನಸ್ ಇದೆ, plus divided by minus minus ಆಗಿದೆ. ಮೂರು ಭಾಗಲಬ್ಧ ಹಾಗೆ ಬರೆದಿದ್ದೇವೆ. ಪ್ಲಸ್ ಇಲ್ಲಿ ಎರಡು ಒಂದ್ಲೆ ಎರಡು, ಎರಡು ಆರ್ಲೆ ಹನ್ನೆರಡು. ಇಲ್ಲಿ ಪ್ಲಸ್ ಭಾಗಿಸು ಪ್ಲಸ್ ಪ್ಲಸ್ ಬರುತ್ತದೆ, ಆರನ್ನು ಹಾಗೆ ಬರೆದಿದ್ದೇವೆ. ಈಗ ಇಲ್ಲಿ ಎರಡು ಒಂದ್ಲೆ ಎರಡು, ಎರಡು ಆರ್ಲೆ ಹನ್ನೆರಡು, ಆರನ್ನು ಬರೆದಿದ್ದೇವೆ. ಇಲ್ಲಿ ಪ್ಲಸ್ ಮತ್ತು ಮೈನಸ್ ಇದೆ, plus divided by minus minus ಆಗುತ್ತದೆ, ಆದ್ದರಿಂದ ಮೈನಸ್ ಆರು. ಇಲ್ಲಿ ಮೈನಸ್ ಮೂರು ಮತ್ತು ಆರು ಇದೆ. ಇಲ್ಲಿ ನಾವು ಈಗ ದೊಡ್ಡ ಸಂಖ್ಯೆಯಲ್ಲಿ ಸಣ್ಣ ಸಂಖ್ಯೆಯನ್ನು ಕಳೆದು ದೊಡ್ಡ ಸಂಖ್ಯೆ ಚಿಹ್ನೆ ಇಡಬೇಕು. ಆರರಲ್ಲಿ ಮೂರನ್ನು ಕಳೆಯೋಣ, ಮೂರು ಬಂದಿದೆ, ದೊಡ್ಡ ಸಂಖ್ಯೆಯ ಚಿಹ್ನೆ ಪ್ಲಸ್ ಇದೆ, ಆದ್ದರಿಂದ ಇಲ್ಲಿ ನಾವು ಪ್ಲಸ್ ಚಿಹ್ನೆಯನ್ನ ಇಟ್ಟಿಲ್ಲ. ಮೈನಸ್ ಆರು not equals to minus ಮೂರು. ಇಲ್ಲಿ ನಾವು ಈಗ ಮೇಲಿನ ಹೇಳಿಕೆಯನ್ನ ಸಾಬೀತುಪಡಿಸಿದ್ದೇವೆ. ಮೈನಸ್ ಆರು ಮೂರಕ್ಕೆ ಸಮನಾಗಿಲ್ಲ. ಬಿ ಪ್ರಶ್ನೆ ಎ ಈಕ್ವಲ್ಸ್ ಟು ಮೈನಸ್ ಹತ್ತು, ಬಿ ಈಕ್ವಲ್ಸ್ ಟು ಒಂದು, ಸಿ ಈಕ್ವಲ್ಸ್ ಟು ಒಂದು ಎಂದು ಕೊಟ್ಟಿದ್ದಾರೆ. ಈಗ ನಾವು ಮೊದಲಿನ ಸೂತ್ರಕ್ಕೆ ಈ ಬೆಲೆಗಳನ್ನು ಹಾಕಿ ಈ ಭಾಗವು ಈ ಭಾಗಕ್ಕೆ ಸಮನಾಗಿಲ್ಲ ಎಂದು ಸಾಬೀತುಪಡಿಸೋಣ. ಎ ಬೆಲೆ ಮೈನಸ್ ಹತ್ತು ಪ್ಲಸ್ ಬಿ ಬೆಲೆ ಒಂದು, ಸಿ ಬೆಲೆ ಒಂದು not equals to A ಬೆಲೆ ಮೈನಸ್ ಹತ್ತು ಡಿವೈಡೆಡ್ ಬೈ ಬಿ ಬೆಲೆ ಒಂದು ಪ್ಲಸ್ ಎ ಬೆಲೆ ಮೈನಸ್ ಹತ್ತು ಡಿವೈಡೆಡ್ ಬೈ ಸಿ ಬೆಲೆ ಒಂದು. ಇಲ್ಲಿ ನಾವು ಸೂತ್ರದಲ್ಲಿ ಎಲ್ಲ ಬೆಲೆಗಳನ್ನು ಹಾಕಿದ್ದೇವೆ. ಈಗ ಮೈನಸ್ ಹತ್ತು ಡಿವೈಡೆಡ್ ಬೈ ಒಂದು ಪ್ಲಸ್ ಒಂದು ಎರಡು ಈ ರೀತಿಯಾಗಿ ಬರೆದುಕೊಂಡಿದ್ದೇವೆ. ಮೈನಸ್ ಹತ್ತು ಡಿವೈಡೆಡ್ ಬೈ ಒಂದು, ಮೈನಸ್ ಹತ್ತು ಡಿವೈಡೆಡ್ ಬೈ ಒಂದು. ಈಗ ಇಲ್ಲಿ ಎರಡು ಒಂದ್ಲೆ ಎರಡು, ಎರಡು ಐದ್ಲೆ ಹತ್ತು, ಮೈನಸ್ ಐದು ಉಳಿದಿದೆ. ಮೈನಸ್ ಭಾಗಿಸು ಪ್ಲಸ್ ಮೈನಸ್ ಬರುತ್ತದೆ, ಮೈನಸ್ ಐದು. ಇಲ್ಲಿ ಒಂದು ಒಂದ್ಲೆ ಒಂದು ಹತ್ಲೆ, ಒಂದು ಒಂದ್ಲೆ ಒಂದು ಹತ್ಲೆ ಆಗುತ್ತದೆ, ಹತ್ತು ಹತ್ತು. ಇಲ್ಲಿ ಮೈನಸ್ ಭಾಗಿಸು ಪ್ಲಸ್ ಮೈನಸ್ ಭಾಗಿಸು ಪ್ಲಸ್ ಎರಡು ಸಂಖ್ಯೆಗಳಿಗೆ ನಾವು ಮೈನಸ್ ಚಿಹ್ನೆಯನ್ನೇ ಇಡಬೇಕು. ಮೈನಸ್ ಹತ್ತು ಮೈನಸ್ ಹತ್ತು. ಈಗ ಇಲ್ಲಿ ಮೈನಸ್ ಐದು, ಮೈನಸ್ ಹತ್ತು ಮೈನಸ್ ಹತ್ತು, ಎರಡು ಚಿಹ್ನೆಗಳು ಒಂದೇ ಆದ್ದರಿಂದ ನಾವು ಸಂಖ್ಯೆಗಳನ್ನು ಕೂಡಿಸಿ ಅದೇ ಚಿಹ್ನೆಯನ್ನ ಇಡಬೇಕು. ಹತ್ತು ಪ್ಲಸ್ ಹತ್ತು ಇಪ್ಪತ್ತು, ಚಿಹ್ನೆ ಮೈನಸ್ ಇದೆ, ಆ ಚಿಹ್ನೆಯನ್ನ ಇಟ್ಟಿದ್ದೇವೆ. ಇಲ್ಲಿ ನಾವು ಈಗ ಮೈನಸ್ ಐದು ಮೈನಸ್ ಇಪ್ಪತ್ತಕ್ಕೆ ಸಮನಾಗಿಲ್ಲ ಎಂದು ಸಾಬೀತುಪಡಿಸಿದ್ದೇವೆ. ಇಲ್ಲಿ ಹೇಳಿಕೆಗೆ ನಾವು ಸರಿಪಡಿಸಿದಂತಾಯಿತು. ಈ ಭಾಗವು ಈ ಭಾಗಕ್ಕೆ ಸಮನಾಗಿಲ್ಲ. ಪ್ರಶ್ನೆ ನಂಬರ್ ಮೂರು, ಖಾಲಿ ಸ್ಥಳ ತುಂಬಿರಿ. ಎ ಪ್ರಶ್ನೆ ಮೂರು ನೂರ ಅರವತ್ತೊಂಬತ್ತು divided by dash equals to ಮೂರು ನೂರ ಅರವತ್ತೊಂಬತ್ತು. ಇಲ್ಲಿ ಎದಿಂದ ಎಚ್ ವರೆಗಿನ ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ನಾವು ಬೆಲೆಯನ್ನ ಕಂಡುಹಿಡಿಯುವಾಗ ಇಲ್ಲಿ ಖಾಲಿ ಬಿಟ್ಟ ಸ್ಥಳದಲ್ಲಿ ಎಕ್ಸ್ ಎಂದು ತೆಗೆದುಕೊಂಡು ಎಕ್ಸ್ನ ಬೆಲೆಯನ್ನ ಕಂಡುಹಿಡಿದಾಗ ಇಲ್ಲಿ ಬಿಟ್ಟ ಸ್ಥಳದಲ್ಲಿ ನಾವು ಬೆಲೆಯನ್ನ ತುಂಬಬಹುದಾಗಿದೆ. ಮೊದಲನೇ ಪ್ರಶ್ನೆ ಮೂರು ನೂರ ಅರವತ್ತೊಂಬತ್ತು divided by dash equals to ಮೂರು ನೂರ ಅರವತ್ತೊಂಬತ್ತು.
ಈಗ ನಾವು ಬಿಟ್ಟ ಸ್ಥಳದ ಜಾಗದಲ್ಲಿ ಎಕ್ಸ್ ಅನ್ನು ಬರೆದುಕೊಳ್ಳೋಣ. ಮೂರು ನೂರ ಅರವತ್ತೊಂಬತ್ತು divided by x equals to ಮೂರು ನೂರ ಅರವತ್ತೊಂಬತ್ತು. ಎಕ್ಸ್ ಈಕ್ವಲ್ಸ್ ಟು ಇಲ್ಲಿ ಈಗ ನಾವು ಮೂರು ನೂರ ಅರವತ್ತೊಂಬತ್ತನ್ನು ಈಕ್ವಲ್ಸ್ ಟು ಚಿಹ್ನೆಯ ಈ ಕಡೆಗೆ ತೆಗೆದುಕೊಳ್ಳಬೇಕು. ನೀವು ಈ ರೀತಿಯ ಲೆಕ್ಕವನ್ನು ನೋಡುವಾಗ ಒಂದು ಅಂಶವನ್ನು ಗಮನಿಸಿ. ಇಲ್ಲಿ ನಾವು ಯಾವುದೇ ಸಂಖ್ಯೆ ಐದು ಎಂದು ತೆಗೆದುಕೊಳ್ಳೋಣ. ಐದು divided by dash equals to ಐದು ಈ ರೀತಿಯಾಗಿ ಮತ್ತು ಡ್ಯಾಶ್ ಡಿವೈಡೆಡ್ ಬೈ ಐದು ಈಕ್ವಲ್ಸ್ ಟು ಐದು ಎಂದು ಕೊಟ್ಟಿದ್ದಾರೆ ಎಂದು ನಾವು ಊಹಿಸೋಣ. ಈ ರೀತಿಯಾಗಿ ಕೊಟ್ಟಾಗ ನಾವು ಎಕ್ಸ್ನ ಬೆಲೆ ಇಲ್ಲಿ ಬಂತು, ಇಲ್ಲಿ ಎಕ್ಸ್ನ ಬೆಲೆ ಇಲ್ಲಿ ಬಂದಿದೆ. ಇಲ್ಲಿ ಎಕ್ಸ್ನ ಬೆಲೆ ಡಿವೈಡೆಡ್ ಬೈ ಜಾಗದಿಂದ ಬಲಭಾಗಕ್ಕೆ ಇದ್ದಾಗ ನಾವು ಎಕ್ಸ್ನ ಬೆಲೆಯನ್ನ ಭಾಗಿಸಬೇಕು. ಅದೇ ಡಿವೈಡೆಡ್ ಬೈ ಚಿಹ್ನೆಯ ಎಡಬದಿಗೆ ನಮಗೆ ಎಕ್ಸ್ ಬಂದಾಗ ನಾವು ಈಕ್ವಲ್ಸ್ ಟು ಚಿಹ್ನೆಯ ಆ ಕಡೆ ಸಂಖ್ಯೆ ಹೋದಾಗ ಗುಣಿಸಬೇಕಾಗುತ್ತದೆ. ನೀವು ಈ ನಿಯಮವನ್ನು ನೆನಪಿಟ್ಟುಕೊಳ್ಳಿ. ಡಿವೈಡೆಡ್ ಬೈ ಜಾಗದಿಂದ ಬಲಭಾಗಕ್ಕೆ ಇದ್ದಾಗ ನಾವು ಈ ಪಕ್ಕದ ಸಂಖ್ಯೆಯನ್ನ ಭಾಗಿಸಬೇಕು. ಇಲ್ಲಿ ಡಿವೈಡೆಡ್ ಬೈ ಚಿಹ್ನೆಯ ಎಡಭಾಗಕ್ಕೆ ನಾವು ಎಕ್ಸ್ ಅನ್ನ ಕಂಡುಹಿಡಿಯುವಾಗ ಈ ಸಂಖ್ಯೆಯನ್ನ ನಾವು ಗುಣಿಸಬೇಕಾಗುತ್ತದೆ. ಈಗ ಇಲ್ಲಿ ಡಿವೈಡೆಡ್ ಬೈ ಚಿಹ್ನೆಯ ಬಲಭಾಗದಲ್ಲಿದೆ, ಆದ್ದರಿಂದ ಇಲ್ಲಿ ಭಾಗಿಸುತ್ತಿದ್ದೇವೆ. ಮೂರು ನೂರ ಅರವತ್ತೊಂಬತ್ತು ಡಿವೈಡೆಡ್ ಬೈ ಮೂರು ನೂರ ಅರವತ್ತೊಂಬತ್ತು. ಇಲ್ಲಿ ಮೂರು ನೂರ ಅರವತ್ತೊಂಬತ್ತು ಒಂದ್ಲೆ ಮೂರು ನೂರ ಅರವತ್ತೊಂಬತ್ತು, ಮೂರು ನೂರ ಅರವತ್ತೊಂಬತ್ತು ಒಂದ್ಲೆ ಮೂರು ನೂರ ಅರವತ್ತೊಂಬತ್ತು, ಒಂದು ಡಿವೈಡೆಡ್ ಬೈ ಒಂದು ಒಂದು ಬಂದಿದೆ. ಆದ್ದರಿಂದ ಇಲ್ಲಿ ಎಕ್ಸ್ನ ಬೆಲೆ ಒಂದು ಒಂದು ಎಂದು ಬರೆದುಕೊಳ್ಳೋಣ. ಬಿ ಪ್ರಶ್ನೆ, ಮೈನಸ್ ಎಪ್ಪತ್ತೈದು divided by dash equals to minus ಒಂದು. ಇಲ್ಲಿ ಡಿವೈಡೆಡ್ ಬೈ ಚಿಹ್ನೆಯ ಬಲಬದಿಗಿದೆ, ಆದ್ದರಿಂದ ನಾವು ಭಾಗಿಸಬೇಕು. ಮೈನಸ್ ಎಪ್ಪತ್ತೈದು divided by x equals to minus ಒಂದು, ಎಕ್ಸ್ ಈಕ್ವಲ್ಸ್ ಟು ಮೈನಸ್ ಎಪ್ಪತ್ತೈದು ಡಿವೈಡೆಡ್ ಬೈ ಒಂದು ಎಂದು ಮಾಡಿದ್ದೇವೆ. ಇಲ್ಲಿ ಒಂದು ಒಂದ್ಲೆ ಒಂದು ಎಪ್ಪತ್ತೈದ್ಲೆ ಎಪ್ಪತ್ತೈದು, ಮೈನಸ್ ಭಾಗಿಸು ಮೈನಸ್ ಪ್ಲಸ್ ಆಗುತ್ತದೆ. ಆದ್ದರಿಂದ ಇಲ್ಲಿ ಎಕ್ಸ್ನ ಬೆಲೆ ಈಕ್ವಲ್ಸ್ ಟು ಎಪ್ಪತ್ತೈದು. ಸಿ ಪ್ರಶ್ನೆ, ಮೈನಸ್ ಎರಡು ನೂರ ಆರು divided by dash equals to ಒಂದು. ಈಗ ಇಲ್ಲೂ ಕೂಡ ಎಕ್ಸ್ ಚಿಹ್ನೆಯ ಬಲಭಾಗದಲ್ಲಿದೆ, ಭಾಗಿಸಬೇಕು. ಎರಡು ನೂರ ಆರನ್ನು ನಾವು ಇಲ್ಲಿಟ್ಟು ಒಂದನ್ನು ಭಾಗಿಸುತ್ತಿದ್ದೇವೆ. ಎಕ್ಸ್ ಈಕ್ವಲ್ಸ್ ಟು ಮೈನಸ್ ಎರಡು ನೂರ ಆರು ಡಿವೈಡೆಡ್ ಬೈ ಒಂದು. ಇಲ್ಲಿ ಒಂದು ಒಂದ್ಲೆ ಒಂದು ಎರಡು ನೂರ ಆರ್ಲೆ ಎರಡು ನೂರ ಆರು ಬರುತ್ತದೆ. ಮೈನಸ್ ಭಾಗಿಸು ಪ್ಲಸ್ ಆಯಿತು, ಚಿಹ್ನೆ ಮೈನಸ್ ಬರುತ್ತದೆ. ಆದ್ದರಿಂದ ಇಲ್ಲಿ ಎಕ್ಸ್ನ ಬೆಲೆ ಮೈನಸ್ ಎರಡು ನೂರ ಆರು. ಡಿ ಪ್ರಶ್ನೆ, ಮೈನಸ್ ಎಂಬತ್ತೇಳು divided by dash equals to ಎಂಬತ್ತೇಳು. ಇಲ್ಲಿ ಚಿಹ್ನೆಯ ಬಲಭಾಗದಲ್ಲಿದೆ, ಭಾಗಿಸಬೇಕು. ಎಕ್ಸ್ ಈಕ್ವಲ್ಸ್ ಟು ಎಂಬತ್ತೇಳು. ಈ ಮೈನಸ್ ಎಂಬತ್ತೇಳನ್ನು ಭಾಗಿಸಿದ್ದೇವೆ. ಎಂಬತ್ತೇಳು ಒಂದ್ಲೆ ಎಂಬತ್ತೇಳು, ಎಂಬತ್ತೇಳು ಒಂದ್ಲೆ ಎಂಬತ್ತೇಳು, ಒಂದು ಭಾಗಿಸು ಒಂದು ಒಂದು. ಇಲ್ಲಿ ಪ್ಲಸ್ ಭಾಗಿಸು ಮೈನಸ್ ಮೈನಸ್ ಆಗುತ್ತದೆ. ಆದ್ದರಿಂದ ಉತ್ತರ ಎಕ್ಸ್ ಈಕ್ವಲ್ಸ್ ಟು ಮೈನಸ್ ಒಂದು.
ಡ್ಯಾಶ್ ಭಾಗಿಸು ಒಂದು ಈಕ್ವಲ್ಸ್ ಟು ಮೈನಸ್ ಎಂಬತ್ತೇಳು. ಈಗ ಇಲ್ಲಿ ಚಿಹ್ನೆಯ ಎಡಭಾಗದಲ್ಲಿದೆ, ಎಡಭಾಗದಲ್ಲಿದ್ದಾಗ ನಾವು ಗುಣಿಸಬೇಕು. ಎಕ್ಸ್ ಡಿವೈಡೆಡ್ ಬೈ ಒಂದು ಈಕ್ವಲ್ಸ್ ಟು ಮೈನಸ್ ಎಂಬತ್ತೇಳು. ಇಲ್ಲಿ ಖಾಲಿ ಜಾಗದಲ್ಲಿ ಎಕ್ಸ್ ಎಂದು ತೆಗೆದುಕೊಂಡಿದ್ದೇವೆ. ಈಗ ಎಕ್ಸ್ ಈಕ್ವಲ್ಸ್ ಟು ಈಗ ಇಲ್ಲಿ ಮೈನಸ್ ಎಂಬತ್ತೇಳಕ್ಕೆ ನಾವು ಒಂದನ್ನು ಗುಣಿಸಬೇಕು. ಎಂಬತ್ತೇಳು ಒಂದಲೇ ಎಂಬತ್ತೇಳು, ಮೈನಸ್ ಇಂಟು ಪ್ಲಸ್ ಮೈನಸ್ ಆಗುತ್ತದೆ. ಎಕ್ಸ್ನ ಬೆಲೆ ಎಂಬತ್ತೇಳು. ಎಫ್ ಪ್ರಶ್ನೆ ಡ್ಯಾಶ್ ಡಿವೈಡೆಡ್ ಬೈ ನಲವತ್ತೆಂಟು ಈಕ್ವಲ್ಸ್ ಟು ಮೈನಸ್ ಒಂದು. ಇಲ್ಲೂ ಕೂಡ ಎಡಭಾಗದಲ್ಲಿದೆ, ಗುಣಿಸಬೇಕು. ಎಕ್ಸ್ ಡಿವೈಡೆಡ್ ಬೈ ನಲವತ್ತೆಂಟು ಈಕ್ವಲ್ಸ್ ಟು ಮೈನಸ್ ಒಂದು. ಎಕ್ಸ್ ಈಕ್ವಲ್ಸ್ ಟು ಇಲ್ಲಿ ಗುಣಿಸುತ್ತಿದ್ದೇವೆ, ಮೈನಸ್ ಒಂದು ಗುಣಿಸು ನಲವತ್ತೆಂಟು, ನಲವತ್ತೆಂಟು ಒಂದಲೇ ನಲವತ್ತೆಂಟು, ಮೈನಸ್ ಗುಣಿಸು ಪ್ಲಸ್ ಮೈನಸ್ ಆಗುತ್ತದೆ. ಆದ್ದರಿಂದ ಎಕ್ಸ್ನ ಬೆಲೆ ಮೈನಸ್ ನಲವತ್ತೆಂಟು. ಜಿ ಪ್ರಶ್ನೆ ಇಪ್ಪತ್ತು divided by dash equals to minus ಎರಡು. ಇಲ್ಲಿ ಬಲಭಾಗದಲ್ಲಿದೆ, ಭಾಗಿಸಬೇಕು. ಇಪ್ಪತ್ತು divided by X equals to minus ಎರಡು. ಎಕ್ಸ್ ಈಕ್ವಲ್ಸ್ ಟು ಮೈನಸ್ ಇಪ್ಪತ್ತು ಡಿವೈಡೆಡ್ ಬೈ ಎರಡು ಭಾಗಿಸಿದ್ದೇವೆ. ಎರಡು ಒಂದಲೇ ಎರಡು, ಎರಡು ಹತ್ತಲೇ ಇಪ್ಪತ್ತು. ಇಲ್ಲಿ ಮೈನಸ್ ಭಾಗಿಸು ಪ್ಲಸ್ ಮೈನಸ್ ಆಗಿದೆ, ಮೈನಸ್ ಹತ್ತು ಉತ್ತರ. ಎಕ್ಸ್ ಈಕ್ವಲ್ಸ್ ಟು ಮೈನಸ್ ಹತ್ತು. ಎಚ್ ಪ್ರಶ್ನೆ ಡ್ಯಾಶ್ ಡಿವೈಡೆಡ್ ಬೈ ನಾಲ್ಕು ಈಕ್ವಲ್ಸ್ ಟು ಮೂರು. ಇಲ್ಲಿ ಎಡಭಾಗದಲ್ಲಿದೆ, ಗುಣಿಸಬೇಕು. ಎಕ್ಸ್ ಡಿವೈಡೆಡ್ ಬೈ ನಾಲ್ಕು ಈಕ್ವಲ್ಸ್ ಟು ಮೂರು. ಎಕ್ಸ್ ಈಕ್ವಲ್ಸ್ ಟು ಮೂರಕ್ಕೆ ನಾವು ನಾಲ್ಕನ್ನು ಗುಣಿಸಬೇಕು. ಮೂರು ನಾಲ್ಕಲೆ ಹನ್ನೆರಡು. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ ಒಂದು ಪಾಯಿಂಟ್ ಮೂರರ ಮೂರನೇ ಲೆಕ್ಕದವರೆಗಿನ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ನಾಲ್ಕರಿಂದ ಏಳರವರೆಗಿನ ಲೆಕ್ಕಗಳನ್ನು ಬಿಡಿಸೋಣ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channel ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.